ಅವಧೇರ್ಬಹಿರಣು ಪಾಪಂ ಪ್ರತಿವಿರತೇರ್ದಿಗ್ವ್ರತಾನಿ ಧಾರಯತಾಂ ಪಂಚಮಹಾವ್ರತಪರಿಣತಿ ಮಣುವ್ರತಾನಿ ಪ್ರಪದ್ಯಂತೆ.
ಅವಧಿ ಮರ್ಯಾದೆಯ, ಬಹಿ ಹೊರಗೆ, ಅಣುಪಾಪಂ ಪ್ರತಿವಿರತೆ ಸೂಕ್ಷ್ಮ ಪಾಪಗಳ ತ್ಯಾಗದಿಂದ, ದಿಗ್ವ್ರತಾನಿ ದಿಗ್ವ್ರತಗಳನ್ನು, ಧಾರಯಾತಾಂ ಪಾಲಿಸುವವರಿಗೆ, ಅಣುವೃತಾನಿ ಅಣುವೃತಗಳು, ಪಂಚಮಹಾವೃತ ಪರಿಣತಿಂ ಪಂಚಮಹಾವೃತಗಳ ಸಾದೃಶ್ಯವನ್ನು ಪ್ರಪದ್ಯಂತೆ ಹೊಂದುತ್ತದೆ. ಅಂದರೆ ತಾನು ಮಾಡಿಕೊಂಡ ಅವಧಿಯ ಹೊರಗೆ ಸೂಕ್ಷ್ಮ ಮತ್ತು ಸ್ಥೂಲ ರೂಪವಾದ ಸಮಸ್ತ ಪಾಪಗಳನ್ನು ದಿಗ್ವ್ರತವುಳ್ಳವನು ಮಾಡದಿರುವುದರಿಂದ ಅವರ ಅಣುವೃತಗಳು ಮಹಾವೃತಗಳಾಗಿ ಹೊಂದುತ್ತವೆ. ಯದ್ಯಪಿ ಹಿಂಸಾದಿ ಪಂಚ ಪಾಪಗಳನ್ನು ಸಂಪೂರ್ಣ ರೀತಿಯಿಂದ ಬಿಡುವುದಕ್ಕೆ ಮಹಾವೃತವೆಂದು ಹೆಸರಾದರೂ ಇಲ್ಲಿ ಅಣುವೃತಿಗೆ ಮಹಾವೃತಿ ಎಂದು ಹೇಳಿದುದು ಉಪಚಾರದ ಮಾತ್ರದಿಂದ ಎಂದು ತಿಳಿಯಬೇಕು. ಇದು ಗೌಣವಲ್ಲದ ಮುಖ್ಯವಲ್ಲವೆಂದು ಅಭಿಪ್ರಾಯವು.